ಏನೋ ಮಾಡ್ತಾ ಇದೀಯ ಇಲ್ಲಿ? ನನ್ನ ಬ್ಯಾಟಲ್ಲಿ ನೀನ್ ಸಿಕ್ಸರ್ ಹೊಡಿತಾ ಇದೀಯಾ?
ಬ್ಯಾಟ್ ಯಾರ್ದಾದ್ರೇನು, ಬಾಲ್ ಹಾಕಿದ್ ನನಗೆ ತಾನೇ.
ಹಾ.
ಸರ್ ಏನು ಸರ್ ನೀವು? ಅಲ್ಲ ಸರ್, ನೀವು ಲಾಸ್ಟ್ ಟೈಮ್ ಬಂದಾಗ ನಾನು ಇಲ್ಲಿ ಒಂಟಿ ಅಂತ ಎಲ್ಲ ಹೇಳ್ಬಿಟ್ಟು ನಾನು ಹಂಗೋಗಿ ಹಿಂಗೆ ಹಂಗೋಗಿ ಹಿಂಗೆ ಬರೋಷ್ಟಲ್ಲಿ ಏನೋ.
ಒಂಟಿ
ಬ್ಯಾಡ್ರಿ ನೀವು ಬಟರ್.
ಸ್ನೇಹಿತರೆ, ಕಲಾಮಾಧ್ಯಮದಲ್ಲಿ ನೀವು ಈಗಾಗಲೇ ನಮ್ಮ ಹಾಸ್ಯ ನಟ ಚಿಕ್ಕಣ್ಣ ಅವರ ಬದುಕನ್ನು ನೋಡಿದಿರಿ ಒಂದು ಮೂರ್ನಾಲ್ಕು ಸಂಚಿಕೆಯಲ್ಲಿ. ಬನ್ನಿ, ಚಿಕ್ಕಣ್ಣವ್ರ ಜೊತೆಗೆ ಇನ್ನೊಂದಷ್ಟು ಮಾತುಕತೆ ಮುಂದುವರ್ಸೋಣ. ಸ್ವಾಗತ ನಿಮಗೆ ಮತ್ತೊಮ್ಮೆ ಚಿಕ್ಕಣ್ಣವ್ರ ಬದುಕಿಗೆ. ಅವ್ರದ್ದು ಉಪಾಧ್ಯಕ್ಷ ಅಂತ ಸಿನಿಮಾ ಇದೇ ಇಪ್ಪತ್ತಾರು ಬಿಡುಗಡೆ ಇದೆ. ಹೋಗಿ ನೋಡೋಣ ಚಿಕ್ಕಣ್ಣವ್ರು ಏನು ಮಾಡ್ತಾ ಇದ್ದಾರೆ ಅಂತ. ಬನ್ನಿ. ಬಂತು two one nine six nine five. ಇಲ್ಲೇ ಇದೆಯಲ್ಲ, ಕರೆಕ್ಟ್ ಲಾಸ್ಟ್ ಟೈಮ್ ಬಂದಿದ್ವಿ ಸರ್. ಮೇಡಮ್ ನಮಸ್ತೆ ಮೇಡಮ್. ಸರ್ ಏನು ಸರ್ ನೀವು ಹೀರೋಯಿನ್?
ಹಾಂ ಸರ್, ಉಪಾಧ್ಯಕ್ಷರ ಮನೇಲಿ ಉಪಾಧ್ಯಕ್ಷ ಹೀರೋಯಿನ್ ಇರಲೇಬೇಕಲ್ಲ.
ಅಲ್ಲ ಸರ್, ನೀವು ಲಾಸ್ಟ್ ಟೈಮ್ ಬಂದಾಗ ನಾನು ಇಲ್ಲಿ ಒಂಟಿ ಅಂತ ಎಲ್ಲ ಹೇಳ್ಬಿಟ್ಟು ನಾನು ಹಂಗೋಗಿ ಹಿಂಗೆ ಹಂಗೋಗಿ ಹಿಂಗೆ ಬರೋಷ್ಟಲ್ಲಿ ಏನೋ ಹಾಂ
ಒಂಟಿ ನೀವು ಹೇಳಿದ್ರಲ್ಲ, ನಿಮ್ಮ ಮಾತಿಗೆ ಏನಾದರೂ ಮರ್ಯಾದೆ ಕೊಟ್ಟು ನಾವು ನಾವು ಒಬ್ಬರೇ ಇರೋದು ಬೇಡ ಅಂತ.
ಅದಕ್ಕೆ ಬದಲಾಗ್ಬಿಟ್ಟಿದ್ದೀರಾ. ಅಯ್ಯೋ ಸ್ನೇಹಿತರೆ, ಹಂಗೆ ಅನ್ಕೊಂಬಿಟ್ರ ನಮ್ಮ ಚಿಕ್ಕಣ್ಣವರು ಈಗಲೂ ಅದೇ ವ್ರತ ಪಾಲಿಸ್ತವ್ರವರು. ಅವರು ಉಪಾಧ್ಯಕ್ಷ ಸಿನಿಮಾ ನಾಯಕಿ ನೋಡಿ ಅಲ್ಲಿ ಉಪಾಧ್ಯಕ್ಷ. ಬನ್ನಿ ಮೇಡಮ್. ನಮಸ್ತೆ ಮೇಡಮ್, ಹೇಗಿದ್ದೀರಿ?
ನಮಸ್ಕಾರ, ಸಖತ್ತಾಗಿದ್ದೀನಿ. ನೀವು?
ಸೊ ಚೆನ್ನಾಗಿದ್ದೀನಿ, thank you.
ನೀವು ನಮ್ಮ ಮೈಸೂರು, ನಮ್ಮೂರು, ನಮ್ಮ ಮನೆ ಎಲ್ಲ ತೋರಿಸ್ತೀನಿ ನಿಮ್ಮ Kalamadhyama ವೀಕ್ಷಕರಿಗೆ ಅಂದ್ಬಿಟ್ಟು ಬರಲೇ ಇಲ್ವಲ್ಲ, ಬ್ಯುಸಿ ಯಾ ಎಲ್ಲ ಎಲ್ಲ ಚಿಕ್ಕಣ್ಣ ಬ್ಯುಸಿ ಚಿಕ್ಕಣ್ಣ ಬ್ಯುಸಿ ಅಂತಿದ್ರು.
ಈಗಲೂ ಬರ್ತೀನಿ ಬನ್ನಿ, ಹೋಗೋಣ, ಈಗಲೂ ಹೋಗೋಣ ಬನ್ನಿ, ಅದಕ್ಕೆ ಹಿಂಗೆ ಹೋಗೋಣ.
ಆದ್ರೆ ಈಗ ಸತ್ಯ ಗೊತ್ತಾಗಿದ್ದು ಪರಮ್ ಸರ್ ಬ್ಯುಸಿ ನನಗಿಂತ.
ಯಪ್ಪೋ ದೇವ್ರೇ, ನಿಮ್ಮ ಆಶೀರ್ವಾದ ಇದ್ದಂಗೆ ಆಗಲಿ ಅಂತ ಕೇಳ್ಕೊಂಡು. ಇಲ್ಲ, ಅದು ಒಂದು ಡೇಟ್ ಕೊಟ್ಟಿದ್ರು ಅವರು, ನಾವು ಆ ಡೇಟಲ್ಲಿ ಬಾಂಬೆಗೆ ಹೋಗ್ಬಿಟ್ಟಿದ್ವಿ ನಾವು ಧಾರಾವಿ ಶೂಟ್ ಮಾಡೋಕ್ಕೆ.
ಹ್ಞೂ,
ಹಂಗಾಗಿ ಒಂದು ಸ್ವಲ್ಪ ಲೇಟ್ ಆಯಿತು, ಕ್ಷಮೆ ಕೋರ್ತೀನಿ ನಿಮ್ಮಿಬ್ಬರಲ್ಲೂ.
ಇವರು ಮಲೈಕಾ ಅಂತ
ನಮಸ್ತೆ ಮೇಡಮ್.
ನಿಮ್ ಬಾಸ್ನ ನೀವ್ ಕರ್ಕೊಂಡ್ ಹೋಗಿ. ಎಲ್ಲ ತಪ್ಪು ಕಾನೂನು ಇರುತ್ತೆ ಅಲ್ವಾ? ಸಾಕ್ಷಿ ಇದ್ರೆ ಕೋರ್ಟಿಗೆ ಹೋಗಿ.
ಉಪಾಧ್ಯಕ್ಷ ಚಿತ್ರದ ಹೀರೋಯಿನ್ನು.
ಹಾಂ
ಇವರು ಆಲ್ರೆಡಿ ಫೇಮಸ್ಸು. ಇವರು ಹಿಟ್ಲರ್ ಕಲ್ಯಾಣ ಅಂತ ಸೀರಿಯಲಲ್ಲಿ ಸಿಕ್ಕಾಪಟ್ಟೆ ಫೇಮಸ್ಸು.
ಹಾಂ ಓಕೆ
ಇವರು ಲಕ್ಕಿ ಅಂತೆ ಆ ಸೀರಿಯಲಲ್ಲಿ.
ಹಾಂ ಓಕೆ.
ಅದಕ್ಕೆ ಇವ್ರ ಲಕ್ಕು ನಮ್ಮ ಸಿನಿಮಾಗೂ ಬರಲಿ, ಅದಕ್ಕೆ ಟಪಕ್ ಅಂತ ತಗೊಂಡು ಬಂದ್ಬಿಟ್ಟು.
ಹಂಗೆ ಲಿಟ್ಲ್ ಹಿಟ್ಲರ್ ಕಲ್ಯಾಣದಿಂದ ಉಪಾಧ್ಯಕ್ಷಗೆ ಹಾಕೊಂಡಿದ್ದೀರಾ. ಓಕೆ, ಹೇಗಿದ್ರಿ ಮಲೈಕ್ ಅವರೇ?
ನಾನ್ ಚೆನ್ನಾಗಿದ್ದೀನಿ. ನಿಮ್ ಹಳೆ ವಿಡಿಯೋಸ್ ಎಲ್ಲ ನೋಡ್ದೆ. ಹಳೆ ವಿಡಿಯೋ ಎಲ್ಲ ರೀಸೆಂಟ್ ಆಗಿ ಇವ್ರ ವಿಡಿಯೋನೇ ನೋಡ್ದೆ.
ಇವ್ರದ್ದೇ ಬಾಸ್ ವಿಡಿಯೋ ನೋಡಿದ್ರಾ?
ಹ್ಞೂ ನೋಡ್ದೆ, ಒಳ್ಳೆ Reach ಇದೆ ವಿಡಿಯೋಗೆ.
ಓಕೆ, thank you. ತುಂಬ ಜನ ಅಪ್ರಿಷಿಯೇಟ್ ಮಾಡಿದ್ರು.
ಎಸ್.
ಅಲ್ಲ, ನನಗೆ ತುಂಬ ಸಂತೋಷ ಆಗ್ತಿರೋದು ಏನು ಗೊತ್ತಾ, ಯಾರು ಬೇಜಾರು ಮಾಡ್ಕೋಬೇಡಿ, ಹೀರೋಯಿನ್ಗೆ ಕನ್ನಡ ಬರ್ತಿದೆ ನನಗೆ ತುಂಬ ಸಂತೋಷ.
ನಮ್ಮ ದಾವಣಗೆರೆಯವರು ಅಲ್ಲ, ಎಲ್ಲರೂ ಈ ವಿಷಯ ನೀವು ಒಬ್ಬರೇ ಅಲ್ಲ,
ಅಯ್ಯೋ
ಹಾಂ ಹಾಂ ಹಾಂ
ಎಲ್ಲ ಅಪ್ರಿಷಿಯೇಟ್ ಮಾಡಿದ್ರು. ಎಲ್ರಿಗೂ ಕನ್ನಡ ಬರುತ್ತೆ, ಬಟ್ ಕನ್ನಡ ಬಂದರೂ ಒಂದಷ್ಟು ಜನ ಮಾತಾಡಲ್ಲ ನೀಟಾಗಿ, ಬರದೇ ಇರೋ ಆಕ್ಸೆಂಟ್ ಥರ ಮಾತಾಡ್ತಾರೆ.
ಹಾಂ you know actually what happens in my thing, you know, and this I am a college going girl ಎಲ್ಲ ಇಲ್ಲ, ಅದೆಲ್ಲ ಇಲ್ಲ.
yeah,
ಇಲ್ಲ ಇಲ್ಲ, ಆ ವಿಷಯದಲ್ಲಿ ತುಂಬ ಖುಷಿ ಆಗುತ್ತೆ ಇವ್ರು ನೋಡಿದ್ರೆ. ಕನ್ನಡ ಪ್ರೇಮ ತುಂಬ ಚೆನ್ನಾಗಿದೆ. ಈ ಈ ಏಜಿನ ಕ್ಯಾಟಗರಿ ಹುಡುಗಿರೆಲ್ಲ ಫಾಲೋ ಮಾಡ್ಬೇಕು ಅದನ್ನು ಆ್ಯಕ್ಚುಲಾಗಿ.
ಹಾಂ ಕರೆಕ್ಟ್.
ಹಾಂ, ಯಾಕೆಂದರೆ ನಮ್ಮ ಅಣ್ಣ ತಮ್ಮದಿರಿಗೆಲ್ಲ ಬಿಡ್ರಿ, ಈ ಕನ್ನಡ ಅಭಿಮಾನ ಎದೆ ಉಕ್ಕಿ ಬರುತ್ತೆ.
ಹ್ಞೂ ಹೌದು ಹೌದು, ಕೈ ಮುಗಿದ್ದು ಏರು ಇದು
ಹಾಂ ಹೌದು, ಏರು ಇದು
ಇದು ಕನ್ನಡದ
ಕನ್ನಡದ
ಕನ್ನಡದ ತೇರು
ತೇರು.
ತೇರು.
ಅಂತ.
ಓಕೆ,
ಕೈ ಮುಗಿದು ಏರು ಇದು ಕನ್ನಡದ
ಹೆಣ್ಮಕ್ಳುಗಳು ಒಂಚೂರು ಮಾತಾಡ್ತಾರೆ, ಎಲ್ಲರೂ ಅಲ್ಲ, ಕೆಲವರು ಆ ಥರ ಮಾಡ್ತಾರೆ.
ಹಾಂ
ಆಮೇಲೆ ಎಸ್ಪೆಷಲಿ ಹೆಣ್ಮಕ್ಳದೇ ಜವಾಬ್ದಾರಿ ಜಾಸ್ತಿ ಇರೋದು.
ಹಾಂ
ಕನ್ನಡ ಅವ್ರ ಮನ್ಸು ಮಾಡಿದ್ರೆ ಈ ಕನ್ನಡನೂ ಪ್ರತಿಯೊಬ್ಬರು ಮಾತಾಡೋ ಥರ ಮಾಡ್ಬೋದು.
ಹ್ಞೂ
ಯಾಕೆ ಅಂದರೆ ಈಗ ಗಂಡಸರು ಅವರು ಆಚೆಗೆ ಹೋಗ್ತಾರೋ ಇಲ್ಲ ಹೆಂಗಸರು ಆಚೆ ಹೋಗಿ ಕೆಲಸ ಮಾಡ್ತಾರೆ.
ಹ್ಞೂ
ಬಟ್ ಮಕ್ಕಳ ಬಗ್ಗೆ ಜಾಸ್ತಿ ಎಜುಕೇಷನ್ನು ಅದು ಇದು ಅಂತ ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ. ಹಾಂ ಓದ್ದಾ, ಹ್ಞೂ ಓದ್ತಿದ್ಯಾ,
ತಲೆ ಕೆಡ್ಸ್ಕೊಡೋದೆ ಹೆಂಗಸ್ರು. ಹ್ಮ್
ಕ್ಲಾಸ್ ಕ್ಲಾಸ್ ಹೋಗಿದ್ದೆ, ಸ್ಕೂಲ್ಗೆ ಹೋಗಿದ್ದಾನಾ?
ಹಾಂ ಹೋಗಿದ್ದೆ, ಹಾಂ ಸರಿ ಅಷ್ಟೇ ಮುಗಿದೋಯ್ತು.
ಹಾಂ, ದಬಾಕು ಹಾಂ
ಬಟ್ ಹೆಣ್ಮಕ್ಳೇ ತಾನೇ ಅವ್ರಿಗೆ ಹೋಮ್ ವರ್ಕು ಅದು ಇದು ಎಲ್ಲ ಮಾತಾಡ್ಸೋದು.
ಹಾಂ
ಮಕ್ಕಳು ನಾನು ಯಾಕೆಂದರೆ ನನ್ನ ನಾನೊಂದಷ್ಟು ಅನುಭವ ಆಗಿರೋದಕ್ಕೆ ಹೇಳ್ತಿರೋದು. ಆ ಮಕ್ಕಳುಗಳು ಮನೇಲಿ ಕನ್ನಡ ಮಾತಾಡಿದ್ರೆ ಅದಕ್ಕೆ ಅಮ್ಮದಿರು, ಆ don't speak Kannada, speak English, ಹಂಗೆ ಹಂಗೆ ಅನ್ಕೊಂಡು ಅವ್ ಅವ್ರಿಗೂ ಬರಲ್ಲ, ಹ್ಞೂ ನಂತರ.
ಅಂತ ಅವರು ಈ ಬಟ್ಲರ್ ಇಂಗ್ಲೀಷಲ್ಲಿ ಹೇಳ್ತಿರ್ತಾರೆ ಅವ್ರ ಮಮ್ಮಿ ಮಮ್ಮಿಗಳು ಕೆಲವರು. ಓಕೆ
ಹಂಗಾಗಿ ಎಲ್ಲ ಬೇಕು, ವ್ಯಾವಹಾರಿಕಕ್ಕೆ ವ್ಯಾವಹಾರಿಕವಾಗಿ ಎಲ್ಲ ಭಾಷೆಗಳು ಬೇಕು.
ಓಕೆ
ಯಾವ ಭಾಷೆಯನ್ನು ದ್ವೇಷ ಮಾಡಿ ಅಂತಲ್ಲ, ಬಟ್ ನಮ್ಮ ನೆಲ ನಮ್ಮ ಭಾಷೆ ಅಂದಾಗ ಖಂಡಿತವಾಗ್ಲೂ. ಯಾಕೆಂದರೆ ಇದೇನು ಈ ಇತ್ತೀಚೆಗೆ ಉಟ್ಕೊಂಡಿರೋದಲ್ಲ ಅಲ್ಲ ಕನ್ನಡ ಭಾಷೆ
ಏಯ್
ಏ ತುಂಬಾ ಹಿಸ್ಟ್ರಿ ಇದೆ ನಮ್ಮ ಭಾಷೆಗೆ ಆಕ್ಚುಲಿ. ಅಂದ್ರೆ ತುಂಬಾ ಹಳೇ ಭಾಷೆ, ಎಲ್ಲ ಎಲ್ಲದಕ್ಕಿಂತ ಹಳೆ ಭಾಷೆ ಅಂದ್ರೆ ನಮ್ಮ ಒಂದ್ ಹೌದು.
ಎರಡು ಸಾವಿರ ವರ್ಷದ ಇತಿಹಾಸ ಇರುವಂಥದ್ದು.
ಅಲ್ಲ, ಇದು ತುಂಬ ಶಾಸ್ತ್ರೀಯ ಭಾಷಾ ಸ್ಥಾನಮಾನ ಅಂತ ಒಂದಿದೆ
ಆಮೇಲೆ ಎಲ್ಲದಕ್ಕಿಂತ ಕೇಳಕ್ಕೆ ಚಂದ ಭಾಷೆ.
ಕನ್ನಡ.
ಹೌದು,
ಹೌದು.
ವಾವ್
ಏನೋ ಒಂಥರ ಕನ್ನಡ ಹಾಡ್ ಕೇಳಿದ್ರು ಚೆನ್ನಾಗ್ ಅನ್ಸುತ್ತೆ, ಏನೋ
ಆಮೇಲೆ
ವಾ
ಒಂಥರ.
ನನಗೆ Da Ra Bendre ಅವರ ಮಾಸ್ತಿ ಅಯ್ಯಂಗಾರ್ ಅವ್ರಿಗೆ ಕೇಳಿದಂತ ಗೊತ್ತಿಲ್ಲ, ಐಮ್ ಸಾರಿ ಅವ್ರು ಯಾರು ಹೇಳಿದ್ರು ಅಂತ.
ಹ್ಞೂ ಚಿಕ್ಕಣ್ಣವರ ಬಾಯಲ್ಲಿ ಬೇಂದ್ರೆ. ಏಯ್ ಸರ್, ಥ್ರಿಲ್ ಕೂದಲಂಗೆ ಠಿಂಗೆ ನಿಲ್ಲಿಸ್ಬಿಟ್ರಿ ನೀವು.
ಅಲ್ಲ, ಅವರು ಹೇಳಿದ್ದು ನಂಗೆ ಹೆಸರು ಮೋಸ್ಟ್ಲಿ ಬೇಂದ್ರೆ ಅವರೇ ಇರಬೇಕು.
ಹಾಂ ಹಾಂ ಹಾಂ
ಅವ್ರಿಗೆ ಯಾರೋ ಕೇಳಿದ್ರಂತೆ, ನೀವು ಇಷ್ಟೊಂದು ಸುಂದರವಾಗಿ ಕವಿತೆಗಳನ್ನ ಕವನಗಳನ್ನ ಎಲ್ಲ ಬರೀತೀರಲ್ಲ ಕನ್ನಡದಲ್ಲಿ, ಏ ಸೂಪರ್ ಅಂತ. ನಾನು ಕನ್ನಡದಲ್ಲಿ ಸುಂದರವಾಗಿ ಬರೆಯಲ್ಲಪ್ಪ, ಕನ್ನಡವೇ ಅಷ್ಟು ಸುಂದರವಾಗಿದೆ ಅಂತ.
ಕನ್ನಡನೇ ಸುಂದರವಾಗಿದೆ.
ಸೊ ಹಂಗೆ ನಿಜವಾಗ್ಲೂ ಸುಂದರವಾದ ಭಾಷೆ ನಮ್ಮದು.
ಆವು ಈವಿನ ನಾವು ನೀವಿಗೆ ಆನು ತಾನಾದ ತನನನ, ನಾನು ನೀನಿನ ನೀನೇ ನಾನಿಗೆ ಬೆನೆ ಏನೋ ಜಾಣೆನ.
ಹೌದು
ಓಕೆ
ಯಾಕೆಂದರೆ ನಿಮ್ಗೆ ಈಸಿಗೆ ಯಾರು ಕಲಿಯೋಕ್ಕಾಗಲ್ಲ, ಕಷ್ಟ.
ಹ್ಞೂ ಹ್ಞೂ
ಬೇರೆ ಅದಕ್ಕೆ ಬೇರೆ ಭಾಷೆಯವ್ರಿಗೆ ಹೊರಳಲ್ಲ ನಾಲ್ಗೆ ನಮ್ಮ ಭಾಷೆನ ಮಾತಾಡೋಕ್ಕೆ.
ಹೌದು, ಒತ್ತಕ್ಷರ ಎಲ್ಲ ಬರಲ್ಲ.
ನಮ್ಮವ್ರಿಗೆ ಎಲ್ಲನೂ ಎಲ್ಲ ಈಗ ಆ ಇಂದ ಅಮ್ಮ, ಕಾ ಇಂದ ಅಗ್ನ, ಕ ಕಗ್ನ, ಅದು ಎಲ್ಲ ಆ ಥರದ್ದೆಲ್ಲ ಹೇಳ್ಬೇಕಲ್ಲ.
ಹ್ಞೂ ಹ್ಞೂ
ಸೊ ನಮ್ಮವ್ರಿಗೆಲ್ಲ ನಾಲ್ಗೆ ಫುಲ್ ಹಿಂಗೆ ತಿರುಗಿ ವ್ಯಾಯಾಮ ಮಾಡಿ ಯೋಗಾಸನ ಮಾಡಿ ಎಲ್ಲ ಆಗ್ಬಿಟ್ಟಿರುತ್ತೆ. ಅದಕ್ಕೆ ಯಾವ ಭಾಷೆ ಕೊಟ್ಟರು ಆ ಭಾಷೆಯವ್ರ ಥರ ಫ್ಲೂಯೆಂಟಾಗಿ ನಮ್ಮವ್ರು ಮಾತಾಡ್ತಾರೆ.
ಬೇಗ ಬೇರೆ ಕಲ್ತು ಬಿಡ್ತಾರೆ.
ಬೇಗ ಬೇಗನ ಹೌದು, ಬೇರೆಯವ್ರಿಗೆ ಅದಿಲ್ಲ.
ನಮ್ಮವ್ರ ಐಕ್ಯೂನು ಚೆನ್ನಾಗಿದೆ, ಟಂಗು ಚೆನ್ನಾಗಿದೆ. ಹಾಂ
ಬಟ್ ಎಲ್ಲ ಭಾಷೆನೂ ಕಲೀಲಿ, ಎಲ್ಲನೂ ಮಾತಾಡಲಿ. ಕನ್ನಡದ ಮನೆಗಳಲ್ಲಿ, ಶಾಲೆಗಳಲ್ಲಿ ಏನೂ ಮಾಡೋಕ್ಕಾಗಲ್ಲ, ಫೀಸ್ ಕೊಟ್ಬಿಟ್ಟಿರ್ತಾರೆ. ಅಲ್ಲಿ ಇಂಗ್ಲೀಷ್ ಕಲಿಸಿಲ್ಲ ಅಂದರೆ ಅವ್ರಿಗೂ ರೆಪ್ಯುಟೇಷನ್ನು, ಮಕ್ಕಳು ಬರಲ್ಲ ಅಂತ.
ಅಲ್ಲ, ನಾನು ಇಂಗ್ಲಿಷ್ ಮೀಡಿಯಂ ಅಲ್ಲೇ ಓದಿರೋದು.
ಹ್ಞೂ
ಓ
ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದಾದ ತಕ್ಷಣ ಬರೀ ಇಂಗ್ಲಿಷ್ ಮಾತಾಡ್ಬೇಕಂತ ಯಾವ ರೂಲ್ಸು ಇಲ್ಲ. ಆಮೇಲೆ ಅದನ್ನ ಅಳವಡಿಸ್ಕೋಬಾರ್ದು.
ಹ್ಞೂ
ಕನ್ನಡ ಅಂದ್ರೆ ಕನ್ನಡ ಜಾಸ್ತಿ ಹೆಚ್ಚಾಗಿ ಮಾತಾಡಿ, ಮಧ್ಯೆ ಇಂಗ್ಲಿಷ್ ಬಳಸ್ಬೋದು, ಬಳಸ್ಬಾರ್ದು. ಇವಾಗ ಬೇರೆ ಸಿನಿಮಾ, ಬೇರೆ ಕ ಭಾಷೆ ಸಿನಿಮಾ ನೋಡ್ಬೇಡಿ ಅಂತ ಯಾರು ಹೇಳಲ್ಲ. ಫಸ್ಟ್ ನಮ್ ಕನ್ನಡ ಬೆಳೆಸಿ, ಆಮೇಲೆ ಬೇರೆದು ಬೆಳೆಸಿ, ಅದೇ ರೀತಿ ಅಷ್ಟೇ, ಸಿಂಪಲ್.
ಅಷ್ಟೇ. ಅದಕ್ಕೆ ಒಂದು ಹಾಡೇ ಇದೆಯಲ್ಲ, ಕನ್ನಡ ನಾಡಿನಲ್ಲಿ ಕನ್ನಡ ಮಾತಾಡು, ನಿನ್ನ ಮನೆಯಲ್ಲಿ ನಿನ್ನ ಅಷ್ಟೇ.
ಮಾತಾಡು ನಮ್ಮಲ್ಲಿ ನಿನ್ನ ಭಾಷೆ ಮಾತಾಡು ಅಂತ.
ಕನ್ನಡ ನಾಡಿನಲ್ಲಿ ಕನ್ನಡ ಮಾತಾಡು, ನಿನ್ನ ಮನೆಯಲ್ಲಿ ನಿನ್ನ ಭಾಷೆ ಮಾತಾಡು.
ಬಟ್ ನಮ್ಮಲ್ಲಿ ಕೆಲವರು ನಮ್ಮ ಮನೇಲೂ ನಮ್ಮ ಭಾಷೆ ಮಾತಾಡಲ್ಲ, ನಮ್ಮ ನಾಡಲ್ಲೂ ಮಾತಾಡ.
ಕನ್ನಡ ನಾಡಲ್ಲಂತೂ ಮಾತಾಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ.
ಹಾಂ ಹೌದು
ಹೌದು ಹೌದು, ಕರೆಕ್ಟ್.
ಅಲ್ಲ, ನಾನು ಒಂದು ಗಮನಿಸಿದ್ದೀನಿ ಚಿಕ್ಕಣ್ಣವರು ಮತ್ತು ಮೇಡಮ್ ಹೇಳಿದ ಪಾಯಿಂಟಿಗೆ, ನಾವು ಕನ್ನಡಿಗರೇ ಹೋಗ್ತೀವಿ.
ಹೌದು.
ಈಗ ಯಾರೋ ಪಾನಿಪುರಿಯವನು, ಈ ಉದಾಹರಣೆಗೆ ಯಾರೋ ವಾಚ್ಮನ್, ಆ
ಹ್ಮ್
ಹ್ಞೂ
ಸೆಕ್ಯೂರಿಟಿ ಅವರು, ಇನ್ಯಾರೋ ಗಾರೆ ಕೆಲಸದವರು, ಬೇರೆ ಬೇರೆ ರಾಜ್ಯಗಳಿಂದ ಬಂದಿರ್ತಾರೆ.
ಹ್ಮ್ ಹ್ಮ್
ತಪ್ಪಲ್ಲ, ಉದ್ಯೋಗಕ್ಕಾಗಿ ನಾವು ಬೇರೆ ಕಡೆ ಹೋಗ್ತೀವಿ.
ಅವ ಉದ್ಯೋಗ ಅರ್ಸ್ಕೊಂಡ್ ಬಂದಿರ್ತಾರೆ.
ನಿಮಗೆ ಗೊತ್ತಿಲ್ಲ, ನಾನು ಸಲೂನ್ಗೆಲ್ಲ ಹೋಗ್ತೀವಲ್ಲ ಇವಾಗ,
ಹೌದು.
ಹಾಂ ಹಾಂ ಪೆಡಿಕ್ಯೂರ್ ಮೆನಿಕ್ಯೂರ್ ಹೀರೋಯಿನ್ಸ್ ಅಲ್ಲ ಮೇಡಮ್, ಹೋಗ್ಬೇಕು ನೀವು.
ಹೇರ್ ಕಟ್ಗೆ ಇಲ್ಲಾಂದ್ರೆ ನೇಲ್ಸ್ ಮಾಡ್ಸಕ್ಕೇನೋ ಹೋಗ್ತೀವಿ. ಅವರೆಲ್ಲ ಆ ಅಲ್ಲಿ ಹೋಗ್ಲೇಬೇಕು. ಸೊ ಅಲ್ಲಿ ಹೋದಾಗ ಅವರು ಎಲ್ಲ ಇಲ್ಲಿ ನೇಪಾಲ್ ಕಡೆಯವರು, ಮೇಘಾಲಯ ಕಡೆಯವರು.
ಹಾಂ
ನಾನು ಎಷ್ಟು ಟ್ರೈ ಮಾಡ್ತೀನಿ ಅಂದ್ರೆ ಅವ್ರ ಹತ್ರ ಕನ್ನಡದಲ್ಲಿ ಮಾತಾಡಕ್ಕೆ, ಏನ್ ಊಟ ಮಾಡಿದ್ರಿ, ಏನ್ ಮಾಡಿದ್ರಿ
ಸಿದ್ದು ಟೀ ಕೊಡಿ, ಬನ್ರಿ ಟೀ ಕುಡಿ.
ಏನು ಹಾಂ ಅದೇನೋ ಇರಿ, ಒಳ್ಳೇದು ಹೇಳ್ತಾರೆ.
ಹಾಂ ಏ ಮುಗಿಸ್ಬಿಡಿ ಸಾಕು. ಹಾಂ ಅಯ್ಯಯ್ಯೋ ಸಾರಿ.
ಹೀರೋಯಿನ್ ಮಾತಾಡೋಕೆ ಅಡ್ಡ ಆಗ್ತೀರ ನೋಡಿ ನೀವು. ಹಾಂ
ಸರ್, thank you sir, ನೀವು ಹೇಳಿದ್ರೆ ತುಂಬಾ ಜನ ಹೇಳಿದಾರೆ ನನ್ನ. ಅಂದ್ರೆ ಅವ್ರ ಹತ್ರನೂ ಕನ್ನಡ ಮಾತಾಡ್ಸಕ್ ನಾನು ತುಂಬಾ ಸಲ ಟ್ರೈ ಮಾಡಿದೀನಿ. ಅವ್ರು ಹಿಂದಿಯಲ್ಲೇ ಮಾತಾಡ್ತಾರೆ, ಸ್ವಲ್ಪ ಹಿಂದಿಯಲ್ಲಿ ಮಾತಾಡಿ ಕನ್ನಡ ಮಾತಾಡಿ. ಆ ಥರ ನೀವು ಎಲ್ಲೇ ಹೋದ್ರು ಒಂದ್ ಸ್ವಲ್ಪ ಜನಕ್ಕೆ ಕನ್ನಡ ಹೇಳ್ಕೊಟ್ರೆ ಮೋಸ್ಟ್ ಪ್ರಾಬ್ಲಿ ಅವ್ರಿಗೂ ಅದೊಂದು ಬ್ಯಾರಿಯರ್ನ ಆಚೆಯಿಂದ ಬಂದು ಕನ್ನಡ ಕಲಿತಾರೆ ಅಂತ ನಂಗೆ ಅನ್ಸುತ್ತೆ.
ಹೌದು, ಅಲ್ಲ ಯಾವಾಗ ಅದವ್ರಿಗೆ ಕಲಿಯಲೇಬೇಕಾದ ಅನಿವಾರ್ಯ ಆಗುತ್ತಲ್ಲ, ಅವಾಗ ಕಲಿತಾರೆ.
ಹಾಂ ಹ್ಞೂ
ಹ್ಮ್,
ನಾವು ಮೊನ್ನೆ ಯಾರೋ ಒಂದು ಪ್ರಶ್ನೆ ಕೇಳಿದ್ರು, ಏನು ಸರ್ ಹದಿನೇಳು ವರ್ಷ ಆಯಿತು ಬಂದು ನೀವು ಕನ್ನಡ ಕಲ್ತಿಲ್ಲ ಅಂತ ಯಾರೋ ನನ್ನ ಕಡೆ ಒಬ್ರು ಬಂದು ಕೇಳಿದ್ರು. ಅಣ್ಣ ನೀನೇ ಹೋಗ್ಬಿಟ್ಟು ಕ್ಯಾ ತುಮ್ ಸೆವೆಂಟೀನ್ ಇಯರ್ಸ್ ಹೂವ ಕನ್ನಡ ಈ ಸಿಕ್ಕ ನೀನು ಕೇಳಿದ್ರೆ ಹೆಂಗೆ ಗೊತ್ತಾಗುತ್ತೆ ಅವನಿಗೆ?
ಹ್ಞೂ ಹಾಂ ಹಾಂ.
ಎಕ್ಸಾಕ್ಟ್ಲಿ.
ನೀನು ಕನ್ನಡದಲ್ಲಿ ಕೇಳು, ನಾನು ಕನ್ನಡ ಬಿಟ್ಟರೆ ಬೇರೆ ಮಾತಾಡಲ್ಲ.
ಹೌದು,
ಆಮೇಲೆ ಇನ್ನೂ ಒಂದು ಏನಂದರೆ, ಕಲಿಸ್ತೀವೋ ಬಿಡ್ತೀವೋ ಸೆಕೆಂಡ್ರಿ ಸರ್.
ಹ್ಞೂ
ನಾವು ಎಲ್ಲಿ ಯಾವ ನೆಲದಲ್ಲಿ ಇರ್ತೀವಿ ಆ ನೆಲಕ್ಕೆ, ಆ ನೆಲದ ಭಾಷೆಗೆ ಗೌರವ ಕೊಡಬೇಕು.
ಹ್ಞೂ
ಯಾಕೆಂದರೆ ಬೇರೆ ಎಲ್ಲಿಂದನೋ ಬಂದಿರೋರಾದರೆ ಬಂದಿದ್ರು ಅನ್ನ ಇಲ್ತಾನೆ ತಿಂತಿರ್ತೀವಿ ನಾವು.
ಹ್ಞೂ ಮತ್ತೆ
ಅನ್ನ ತಿನ್ನೋ ಜಾಗಕ್ಕೆ ಅದು ಗೌರವ ಕೊಡಬೇಕಲ್ಲ.
ಗೌರವ ಕೊಡ್ಬೇಕಲ್ವಾ?
ಕೊಡ್ರಿ ಬನ್ನಿ.
ಬನ್ನಿ ಸಿದ್ದವರೇ, ನಮಸ್ತೆ.
ಹಾಂ, ಇವರು ಸಿದ್ದು ಅಂತ ನಮ್ಮ ಸ್ನೇಹಿತರು.
ಚಿಕ್ಕಣ್ಣವ್ರ ಸ್ನೇಹಿತರು, ನಮಗೂ ಸ್ನೇಹಿತರು.
ಹಾಂ, ಇವತ್ತು ಅವರೇ ಟೀ ಮಾಡಿರೋದು.
Thank you.
ಇವತ್ತು ನಾನು ನಿಮಗೆ ಮಾಡೋಕ್ಕಾಗ್ತಿಲ್ಲ.
ಎರಡೇ ಅವಲ ಏಕೆ?
ಹಾಂ, ನೀವಿಬ್ಬರು ಬರ್ತೀನಿ ಅಂದ್ರಲ್ಲ, ಇಬ್ಬರು
ಎರಡೇ ಅವಲ ಹೇಗೆ? ಹಾಂ, ಇಬ್ಬರು, ನೀವಿಬ್ಬರು
ನಮ್ ಇದು
ಕುಡ್ದಾಗೋಯ್ತು.
ತಗೊಂಬಿಟ್ಟಿದ್ರ ಆಲ್ರೆಡಿ.
ಹೌದು, ಏ ಟೀನಾ
ಓಕೆ, ನಾನು ಏನು ಹೇಳಿದ್ರು ಸರ್ ಹಿಂಗೆ ಹೇಳ್ತಾರೆ, ನಾನು ಏನು ಮಾಡಲಿ ಹೇಳಿ?
ತಗೊಳ್ರಿ. ಅಲ್ಲ, ನೀವು ಕೇಳೋದು ತೊಗೊಂಬಿಟ್ರ ಅಂದ್ರೆ. ಹಾಂ, ನೀವು camera ಹಿಡ್ಕೊಂಡಿದ್ದೀರಾ Pradeep ಅವರೇ, ತಗೊಳ್ರಿ, ಆಫ್ ಮಾಡಿರಿ.
Thank you Pradeep. Pradeep ತಗೊಳ್ಳಿ, ಒಂದು ಟೀ ಕುಡ್ಕೊಳ್ಳಿ. ಚಿಕ್ಕಣ್ಣವರು ಅವ್ರನ್ನ ಕೂತ್ಕೊಂಡು ಮಾತಾಡೋಣ.
ಹಾಂ,
Thank you, thank you ಚಿಕ್ಕಣ್ಣವರೇ. ಮೊಟ್ಟ ಮೊದಲು madam ಚಹಾ ಕುಡಿಯೋ ಮೊದಲು, ಸೊ ಇವ್ರ ಮನೆ ಹಾಲಿನ ಋಣ ಇದೆ ನಮಗೆ.
thank you so much.
ಮಾಡ್ತೀನಿ ಇವ್ರಿಗೆ. ಉಪಾಧ್ಯಕ್ಷ ಸಿನಿಮಾ ಇಪ್ಪತ್ತಾರಕ್ಕೆ ಬಿಡುಗಡೆ ಆಗ್ತಾ ಇದೆ. ಸೊ ತಾವೆಲ್ಲರೂ ದಯಮಾಡಿ ಹತ್ತಿರದ ಚಿತ್ರಮಂದಿರಗಳಲ್ಲಿ ನೋಡಿ ಅಂತ ನಾವು ಕೇಳ್ಕೊತೇವೆ. ಓ ಟಿ ಟಿಲಿ ಬರುತ್ತೆ ನೋಡೋಣ, ಡಿಜಿಟಲ್ ಬರುತ್ತೆ ನೋಡೋಣ ಅಂತೆಲ್ಲ ಎಕ್ಸ್ಪೆಕ್ಟ್ ಮಾಡ್ಬಿಡಿ ಸ್ನೇಹಿತರೆ. ಅಧ್ಯಕ್ಷ ನೋಡಿದ್ರಿ, ಉಪಾಧ್ಯಕ್ಷ ನಮ್ಮ ಸರ್ ಮಾಡ್ತಿದ್ದಾರೆ, ಮೇಡಮ್ ಇದ್ದಾರೆ, ನೀವೆಲ್ಲರೂ ನೋಡಿ ಫುಲ್ ಫ್ಯಾಮಿಲಿ ಎಂಟರ್ಟೈನರ್ ಅಂತ ಕೇಳ್ಕೊತೀನಿ. ಸೊ ಈಗ ಟೀ ಕುಡಿತೀನಿ sir.
Thank you so much.
Yes
ಅಧ್ಯಕ್ಷರೇ, ಊಟ ಅಂದ್ರೆ ಉಪ್ಪಿನಕಾಯಿ ಇರ್ಬೇಕು, ಪೋಸ್ಟ್ರು ಅಂದ್ರೆ ನಮ್ ತಲ್ಕ ಇರ್ಬೇಕು ಅಂತ ಅದ್ರಲ್ಲಿ ಯಾವನ್ ಯಾವನೋ ಪೋಸ್ಟರ್ ಪೋಸ್ಟ್ ಕೊಟ್ಗೆ ಮೆರಿತಾವನಲ್ಲ ಅಧ್ಯಕ್ಷರೇ.
ಅಂತೂ ಒಳ್ಳೆ ಚಹಾ ಕೊಟ್ರಿ ಸರ್, ಧನ್ಯವಾದ ನಿಮ್ಮಿಬ್ರಿಗೂ.
ಹಾಂ, Thank you.
ಜೋಡಿಗೆ ಧನ್ಯವಾದ.
ಉಪಾಧ್ಯಕ್ಷ ಜೋಡಿಗೆ
ಹಾಂ, ಸಿನಿಮಾ ಜೋಡಿನೇ, ಮತ್ತು ನಾನೇನು ಹೇಳ್ತಿದ್ದೆ ನಿಮಗೆ?
ನೀವು ಜೋಡಿಗೆ ತಾನೆ, ಅವರು ಎಲ್ಲಿನ ಮ್ಯಾಚ್ ಆಗಿತ್ತು ಸರ್
ಅಯ್ಯೋ ಸರ್, ಅದೇ ಕಾಂಟ್ರಾಸ್ಟ್ ಅಂತೆ. ಒಂದು ಪಾಸಿಟಿವ್ ಇರ್ಬೇಕಂತೆ, ಒಂದು ನೆಗೆಟಿವ್ ಇರ್ಬೇಕಂತೆ.
ಸಿನಿಮಾ.
ಯಾವಾಗಲೇ ಏನೋ ಕರೆಂಟ್ ಪಾಸ್ ಆಗೋದು ಅಂತ.
ಇದ್ರಲ್ಲಿ
ನೋ ಸರ್, ನಾನು ಇಲ್ಲಿ ಪಾಸಿಟಿವ್ ಯಾರು ನೆಗೆಟಿವ್ ಯಾರು?
ಅಲ್ಲ ಸರ್, ಅಯ್ಯೋ ಅಯ್ಯೋ ತುಂಬಾ ಧರ್ಮ ಸಂಕಟ ಸಿಗುತ್ತಾರೆ. ಈಗ ಬಿಡಿ, ಅದೆಲ್ಲ ಬಿಟ್ಟು ಈಗ ಬನ್ನಿ, ನೀವು ಉಪಾಧ್ಯಕ್ಷ ಬಗ್ಗೆ ಒಂದೆರಡು ಮಾತು ಮಾತಾಡೋಣ.
ಹ್ಮ್ ಇಲ್ಲ, ನಾನು ಈಗ ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇಲ್ಲ ನಿಮ್ಮ ಜೊತೆ.
ಯಾಕೆ ಸರ್?
ಆ ಯಾಕೆಂದ್ರೆ ನಾವು ಆಲ್ರೆಡಿ ಅಲ್ಲ, ನನ್ನ ಹೆಸರೇ ಚಿಕ್ಕಣ್ಣ ಸರ್.
ನಾವು ಚಿಕ್ಕವರು ಗೊತ್ತಿದೆ, ನಿಮ್ಗೆ ಅವಮಾನ ಮಾಡಬಾರ್ದು.
ನೀವು ಆಲ್ರೆಡಿ ನಮ್ಮ ಮನೇಲಿ ಲಾಸ್ಟ್ ಟೈಮು ಮಾಡಿದ್ದು ತುಂಬ ಚೆನ್ನಾಗಿ
ಓಕೆ.
ರೀಚ್ ತಗೊಂಡಿದೆ.
ರೀಚ್ ಆಗಿದೆ.
ಹ್ಞೂ ಹ್ಞೂ
ಅದಕ್ಕೆ ಈ ಸಲ ಹೊಸ್ದಾಗಿ ನಿಮಗೆ ಒಳ್ಳೆ ಕಂಟೆಂಟ್ ಕೊಟ್ಟಿದ್ದೀರಾ.
ಹ್ಞೂ
ಹಂಗೆ ಈಗ ಇಪ್ಪತ್ತಾರಕ್ಕೆ ನಮ್ಮ ಸಿನಿಮಾ ರಿಲೀಸ್ ಇದೆ, ಅದು ನಮ್ಗೆ ತುಂಬ ಸ್ಪೆಷಲ್ಲು.
ಹ್ಞೂ ಹ್ಞೂ
ಹಂಗಾಗಿ ನಿಮಗೂ ಒಂದು ಸ್ಪೆಷಲ್ ಆಗಿ ಒಂದು ಎಪಿಸೋಡ್ ಕೊಡೋಣ ನನ್ನ ಕಡೆಯಿಂದ ಅಂತ.
ಏನು?
ನಾವು ಮೈಸೂರಿಗೆ ಹೋಗೋಣ.
ಹಾಂ
ಮೈಸೂರಲ್ಲಿ ನಮ್ಮ ಮನೆ, ನಮ್ಮ ಸ್ಕೂಲು, ನನ್ನ ಫ್ರೆಂಡ್ಸು, ನಮ್ಮ ತೋಟ, ಹಿಂಗೆಲ್ಲ ಮಾತಾಡೋಣ.
ಹಾಂ,
ಮೇಡಮ್ ನೀವು ಬರ್ತೀರಲ್ಲ ಮೈಸೂರಿಗೆ?
ಎಸ್ ಎಸ್, ಖಂಡಿತ ಬರ್ತೀನಿ.
ಹಾಂ,
ಅಲ್ಲೋಲ ಕಲ್ಲೋಲ ಆಗುತ್ತೆ ಇಡೀ ಬಲ್ಲಕ್ಕೆ. ಹಾಂ
ಅಲ್ಲ, ಅಲ್ಲಲ್ಲ ಕಲ್ಲಲ್ಲ, ನಾನು ಹೋದ್ರೆ ಆಗಲ್ಲ.
ಹಾಂ,
ನಮ್ಮ ಮಾಮೂಲಿ ತಾನೆ, ನಮ್ಮೂರವ್ರಿಗೆ ನಮ್ಮ ಮಾಮೂಲಿ ನಮ್ಮೂರ ಇದ.
ಓಕೆ,
ನೀವು ಸುಂದರವಾಗಿರೋ ಮೇಡಮ್ನ ಕರ್ಕೊಂಡು ಹೋಯ್ತಾ ಇದೀವಲ್ಲ, ಹಂಗಾಗ್ಬೋದೇನೋ.
ಹೌದು, ಓಕೆ
ನಾನು ಹೋದ್ರೆ ಬಂದ ಬಿಡೋ ನಮ್ಮ ಚಿಕ್ಕಣ್ಣ ಅಲ್ವಾ ಅಂತ ಸುಮ್ಮನೆ ಇರ್ತಾರೆ. ಇವರು ಬಂದರೆ ಒಂದಷ್ಟು ಹೆಂಗಸರೆಲ್ಲ, ಊರಿನ ಹೆಂಗಸರೆಲ್ಲ ಬರ್ಬೋದು.
ಓಕೆ, ಗ್ಲ್ಯಾಮರ್,
ಯಾಕೆಂದ್ರೆ ಇವ್ರಿಗೆ ಸೀರಿಯಲ್ ಫ್ಯಾನ್ಸ್ ಹೆವಿ ಇದ್ದಾರೆ.
ಹೌದು,
ಹಂಗೆ ಒಂದ್ಸಲ ನಮ್ಮೂರ ಹೆಂಗಸರನ್ನೆಲ್ಲ ಸಿನಿಮಾಗೆ ಬನ್ನಿರಿ ಅಂತ ಇವರು ಒಂದ್ಸಲ ಇನ್ವೈಟ್ ಮಾಡಿಕೊಂಡು ಹಂಗೆ ನಾವು ಮಾತಾಡಿಕೊಂಡು ನಮ್ಮ ಮನೆ, ನಮ್ಮ ತಾಯಿ ಎಲ್ಲರನ್ನು ಪರಿಚಯ ಮಾಡಿಸ್ತೀನಿ, ಮಾತಾಡ್ಕೊಂಡು ಬರುವ ಬರ್ರಿ.
ಓಕೆ, ಹಾಂ. ಏ ಎಂತ ಒಳ್ಳೆ ಪಾಯಿಂಟ್ ಹೇಳಿದ್ರು ಸರ್, ನನಗೂ ತುಂಬಾ ಖುಷಿ, ಕುತೂಹಲ ಇದೆ. ಒಂಥರ ಚಿಕ್ಕಣ್ಣನ ಜಗತ್ತನ್ನ ನೋಡುವಂತ ಒಂದು ಸೌಭಾಗ್ಯ.
ಹಾಂ,
ಬನ್ನಿ ಹೋಗೋಣ ಮೈಸೂರಿಗೆ. ಏ ಹೊಡೋಣ, ಹಾ, ಉಟ್ಟ ಬಟ್ಟೆಯಲ್ಲೇ ಹೊಡೋಣ ನಾವು.
ಖಂಡಿತ ಬನ್ನಿ ಸರ್. ಹಾಂ, ಈ ಹೊರಡ್ತಿರೋದೆ Hundred percent.
Okay, ಬನ್ನಿ ಹೋಗೋಣ.
ಗೌಡ್ರ ಮಗಳು ಉಪಾಧ್ಯಕ್ಷನ ಜೊತೆ ಓಡೋಟಂತೆ.
ಹತ್ತರಿ ನಂದು ಸೂಪರ್ ಸ್ಕೂಟರ್ರು.